SFI ಕೋಲಾರ ಜಿಲ್ಲಾ ಸಮಿತಿ, ನನ್ನ ಹೆಸರು ಸುರೇಶ್ ಬಾಬು ಅಂತ SFIನ ಜಿಲ್ಲಾ ಕಾರ್ಯದರ್ಶಿಯಾಗಿ ಮಾತಾಡ್ತಾ ಇದ್ದೀನಿ. ಇವತ್ತು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಭೈರೇಶ್ವರ ಕಾಲೇಜಿನ ಒಂದು ವಿದ್ಯಾರ್ಥಿ ನಿಲಯದಲ್ಲಿ ಇವತ್ತೊಂದು ದುರ್ಘಟನೆ ಸಂಭವಿಸಿದೆ. ವಿಷಯ ಏನು ಅಂದರೆ ಗನ, ಇವತ್ತು ಭೈರೇಶ್ವರ ವಿದ್ಯಾರ್ಥಿ ನಿಲಯದಲ್ಲಿ ಬಿಂದುಶ್ರೀ ಎಂಬ ವಿದ್ಯಾರ್ಥಿನಿ, ಅವ್ರದ್ದು ಚಿಕ್ಕಬಳ್ಳಾಪುರ ಜಿಲ್ಲೆ ಗಂಗರ ಕಾಲು ಎಂಬ ಹಳ್ಳಿ. ಆ ವಿದ್ಯಾರ್ಥಿನಿ ಇಲ್ಲೇ ವಿದ್ಯಾರ್ಥಿ ನಿಲಯದಲ್ಲಿ ಇದ್ದು ಭೈರವೇಶ್ವರ ಕಾಲೇಜಿನಲ್ಲಿ ಫಸ್ಟ್ PUC ವಿದ್ಯಾಭ್ಯಾಸ ಮಾಡ್ತಾ ಇರ್ತಾರೆ. ಆದರೆ ಇವತ್ತು ಏನು ದಿನಾಂಕ 12/2024, ಇವತ್ತು ಅವರು ಬೆಳಗ್ಗೆ 11 ಗಂಟೆಗೆ ಅವರ ಹಾಸ್ಟೆಲ್ನಲ್ಲಿ ನೇಣುಗಂಬಕ್ಕೇರಿ ನೇಣು ಹಾಕೊಂಡು ಅವರು ತೀರೋಗಿರ್ತಾರೆ. ಇವತ್ತು ಈ ಒಂದು ಸಂಗತಿಯನ್ನು ತಿಳಿದು ಭಾರತ ವಿದ್ಯಾರ್ಥಿ SFI ಕೋಲಾರ ಜಿಲ್ಲಾ ಸಮಿತಿ ನಿಯೋಗ ಅಲ್ಲಿಗೆ ಭೇಟಿ ಕೊಟ್ಟಿತ್ತು. ಅಲ್ಲಿ ಭೇಟಿ ಕೊಟ್ಟಾಗ ಅವರು ತುಂಬ ಒಂದು ದುಃಖಕರವಂತಹ ಸಂಗತಿ ಅಲ್ಲಿ ನಮಗೆ ಕಂಡು ಬರ್ತದೆ. ಅಲ್ಲಿ ಪೋಷಕರಾಗಿರ್ಬೋದು, ಯಾರಿಗಾದ್ರು ಒಂಥರ ಗೊಂದಲ ಆಗೋಗಿದೆ. ಅಲ್ಲಿರುವಂಥ ಯಾರನ್ನ ಕೇಳಿದ್ರು ಕೂಡ ಸರಿಯಾದಂಥ ಮಾಹಿತಿಯನ್ನು ಕೊಡ್ತಾ ಇಲ್ಲ. ನಂತರ ಅಲ್ಲಿ ವಾರ್ಡನ್ ಮೇಡಮ್ ಹೋಗಿ ಮಾತಾಡಿಸಿದಾಗ, ಮೇಡಮ್ ಏನಾಗಿದೆ ಇದು ಪರಿಸ್ಥಿತಿ ಏನು ಹೇಳಿದಾಗ ಅವ್ರು ಯಾವುದೇ ರೀತಿಯಲ್ಲಿ ಅವರು ಮಾತಾಡುವಂಥದ್ದು, ಮತ್ತೆ ಯಾರು ಮಾತಾಡ್ಸಕ್ಕೆ ಹೋದಾಗ ಅಲ್ಲಿರುವಂಥ ಸಿಬ್ಬಂದಿ ಅವ್ರಿಗೂ ನೀವು ಮಾತಾಡಬೇಡಿ, ನಿಮ್ಗೆ ಯಾವುದೇ ಕಾರಣ ಗೊತ್ತಿಲ್ಲ, ಅದು ಮಾತಾಡಿ ನೀವು ಹೇಳಬೇಡಿ ಅನ್ನೋ ರೀತಿಯಲ್ಲಿ ಅವ್ರನ್ನ ಇದು ಮಾಡುವಂಥದ್ದು ವಾರ್ಡನ್ ಅವರು ಈ ರೀತಿ ನಮಗೆ ಮಾಹಿತಿ ಕೊಡ್ತಾ ಇದ್ದಾರೆ. ನಂತರ ಅಲ್ಲೇ ಇದ್ದು ಎಲ್ಲ ಕೂಡ ಸೂಕ್ಷ್ಮತೆಯನ್ನು ಗಮನಿಸಿ ಅಲ್ಲಿ ಆ ಕಾಲೇಜಿನ ಉಸ್ತುವಾರಿಗಳಾದಂತಹ ನಾವೇನು ವೆಂಕಟರೆಡ್ಡಿ ಸರ್ನವ್ರನ್ನ ಹೋಗಿ ಮಾತಾಡಿದ ಸಂದರ್ಭದಲ್ಲಿ ಅವರೊಂದು ಮಾಹಿತಿಯನ್ನು ಕೊಟ್ಟರು. ಏನೋ ಬೆಳಗ್ಗೆ ಏನು ಬಿಂದುಶ್ರೀ ಎಂಬ ವಿದ್ಯಾರ್ಥಿನಿ ಬೆಳಗ್ಗೆ 9:30ಕ್ಕೆ ಕಾಲೇಜಿನ ಪ್ರಾರ್ಥನೆ ಅಂದರೆ ಒಂದು ಪ್ರೇಯರ್ ನಡೀತದೆ, ಆ ಪ್ರೇಯರ್ಗೆ ಹಾಜರಾಗಿದ್ದು ಆ ಪ್ರೇಯರ್ನಲ್ಲಿ ಪ್ರಾಂಶುಪಾಲರ ಅನುಮತಿಯನ್ನು ತೆಗೆದುಕೊಂಡು ನಂತರ ಹಾಸ್ಟೆಲ್ಗೆ ಹೋಗಿ ನಾನು ಮಲ್ಕೊಂತೀನಿ ಸರ್, ನನಗೆ ಮೈಯಲ್ಲಿ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಪರ್ಮಿಷನ್ ತಗೊಂಡು ಹಾಸ್ಟೆಲ್ಗೆ ಹೋಗಿರ್ತಾರೆ. ನಂತರ ಹಾಸ್ಟೆಲ್ಗೆ ಹೋದಾಗ ಅಲ್ಲಿ ಮೇಡಮ್ ಕೇಳ್ತಾರೆ, ನೀನು ಯಾಕಮ್ಮ ಬಂದಿದ್ದೆ ಕಾಲೇಜ್ಗೆ ಅಂದಾಗ, ಇಲ್ಲ ನಾನು ಪ್ರಾಂಶುಪಾಲರ ಪರ್ಮಿಷನ್ ತಗೊಂಡು ಬಂದಿದ್ದೀನಿ, ನಾನು ಇಲ್ಲಿ ಮಲ್ಕೋಬೇಕಾದ್ರೆ ನಾನು ಸ್ವಲ್ಪ ಹೆಲ್ತ್ ಹುಷಾರಿರಲಿಲ್ಲ ಅಂತೇಳಿ ಹೇಳ್ತಾರೆ. ಸರಿ ಆಯಿತು ಹೋಗಿ ಮಲ್ಕೊ ಅಂದಾಗ ಅವ್ರು ಹೋಗಿ ಹಾಸ್ಟೆಲಲ್ಲಿ ಮಲ್ಕೊಂಡಿರ್ತಾರೆ. ಮತ್ತೆ ಹುಷಾರಿಲ್ಲ ಅಂದಾಗ ವಾರ್ಡನ್ ಸರ್, ವಾರ್ಡನ್ ಮೇಡಮ್ ಅವ್ರು ಕೂಡ ಏನು ಎತ್ತಂತ ಕೇಳಿಲ್ಲ, ಅವ್ರ ಪಾಡಿಗೆ ಅವ್ರು ಇದ್ದೋಗಿದ್ದಾರೆ. ಇವ್ರೇನು ಮಾಡಿದ್ರೆ ರೂಮ್ಗೆ ಹೋಗಿ ಲಾಕ್ ಮಾಡಿಕೊಂಡು ಸರಿಯಾಗಿ ಸರಿಸುಮಾರು ಸಮಯ ಇಷ್ಟು ಅಂತ ಹೇಳಿಲ್ಲ, ಸರಿಸುಮಾರು 11 ಗಂಟೆಗೆ ಅವ್ರು ನೇಣ್ಗೆ ಹಾಕೊಂಡಿರ್ತಾರೆ. ಏನೋ ಅವರ ಒಂದು ಹಾಸ್ಟೆಲ್ನಲ್ಲಿ ನಮಗೆ ಸೆಕೆಂಡು ಫ್ಲೋರ್ ಅಂತ ಒಂದು ಬೆಡ್ಗಳಿರ್ತದೆ, ಆ ಬೆಡ್ಗಳಲ್ಲಿ ಮೇಲ್ಗಡೆ ಅಂತ ಒಂದು ಇದಕ್ಕೆ ಹಾಕೊಂಡು ಅವರ ಚುನ್ನಿಯಲ್ಲೇ ನೇಣ್ಗೆ ಹಾಕೊಂಡು ಅಲ್ಲಿ ಅವರು ತೀರೋಗಿರ್ತಾರೆ. ನಂತರ ಎಷ್ಟೊತ್ತಿಗೂ ಮಗು ಬಂದಿಲ್ಲ ಅಂತ ಎಲ್ಲರೂ ಹೋಗಿ ಡೋರ್ನ ಬಡ್ದಾಗ ವಿಷಯ ಗೊತ್ತಾಗುತ್ತೆ, ಅವ್ರ ಡೋರ್ ಓಪನ್ ಆಗಿರಲ್ಲ. ಮತ್ತೆ ಎಲ್ಲರೂ ಹೋಗಿ ಡೋರ್ ತೆಗೆದಾಗ ಒಳಗಡೆ ನೋಡಿದ್ರೆ ಈ ರೀತಿ ಘಟನೆ. ನಂತರ ನಮ್ಮ ಮಾಧ್ಯಮದವರು ಅವರು ಇವರು ಎಲ್ಲರೂ ಕೂಡ ಅಲ್ಲಿಗೆ ಹೋದಾಗ ಈ ವಿಷಯ ಗೊತ್ತಾಗಿದೆ. ಮತ್ತೆ ಪ್ರಾಂಶುಪಾಲರ ನೇತೃತ್ವದಲ್ಲಿ ಮತ್ತೆ ಅಲ್ಲಿರುವಂಥ ಎಲ್ಲರ ನೇತೃತ್ವದಲ್ಲಿ ಅವರ ಪೋಷಕರಿಗೆ ಇನ್ಫಾರ್ಮ್ ಮಾಡ್ತಾರೆ. ಇನ್ಫಾರ್ಮ್ ಮಾಡಿದಾಗ ಅವರು ಕೂಡ ನೊಂದ್ಕೊಂಡು ಅಲ್ಲಿಗೆ ಬಂದಿರ್ತಾರೆ. ಮತ್ತೆ ಪೊಲೀಸವ್ರಿಗೂ ಇನ್ಫಾರ್ಮ್ ಮಾಡಿರ್ತಾರೆ. ಈ ಒಂದು ವಿಷಯವನ್ನ ವೆಂಕಟರೆಡ್ಡಿ ಸರ್ ಅವರು ನಮಗೆ ಮಾಹಿತಿ ಕೊಟ್ಟಿರುವಂಥದ್ದು ಏನು ವಿದ್ಯಾರ್ಥಿ ಫೆಡರೇಷನ್ SFIಗೆ. ಮತ್ತೆ ನಾವು ಹೇಳ್ತಾ ಇದೀವಿ ಇವತ್ತು ಭಾರತ ವಿದ್ಯಾರ್ಥಿ ಫಡರೇಶನ್ SFI ಇದ್ರ ಬಗ್ಗೆ ನಮಗೆ ಅನುಮಾನಾಸ್ಪದ ಇದೆ.
ಒಬ್ಬ ವಿದ್ಯಾರ್ಥಿನಿ ಈ ರೀತಿ ಆಗಿರುವಂಥದ್ದು ನಾವು ಖಂಡಿಸ್ತಾ ಇದೀವಿ. ಮತ್ತೆ ಅದೊಂದು ಏನು ಸುರಕ್ಷತೆಯನ್ನು ಕಾಪಾಡಬೇಕಾದ ಅವ್ರ ಮ್ಯಾನೇಜ್ಮೆಂಟು ಕಾಪಾಡಬೇಕಾಗಿತ್ತು, ನೋಡ್ಕೋಬೇಕಾಗಿತ್ತು. ಅವರು ನಿರ್ಲಕ್ಷ್ಯ ವಹಿಸಿದ್ದಾರೆ. ಹುಷಾರಿಲ್ಲ ನಾನು ಹೋಗ್ತೀನಿ ಅಂದಾಗ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಮತ್ತೊಂದು ಮಾಡಬೇಕಾಗಿತ್ತು. ಸರ್ ಆಯಿತು ಅಂತ ಹಾಸ್ಟೆಲ್ ಕಳಿಸಿದರೆ ಏನು ಎಂದು ಗೊತ್ತಿಲ್ಲ, ವಿಚಾರಿಸಬೇಕಾಗಿತ್ತು, ವಿಚಾರಣೆ ಮಾಡಬೇಕಾಗಿತ್ತು. ಮತ್ತೆ ಅವ್ರಿಗೂ ಈ ರೀತಿ ಘಟನೆಗಳು ನಡೆದಿದೆ. ಮತ್ತೆ ಇದು ಅನುಮಾನಾಸ್ಪದವಾಗಿದೆ. ಮತ್ತೆ ನಾವು ಅಲ್ಲಿಗೂ ಸೂಕ್ತವಾಗಿ ಭೇಟಿ ಕೊಟ್ಟಿದ್ವಿ. ಸರಿಯಾದಂಥ ಮಾಹಿತಿ ಮತ್ತೆ ನಿಖರವಾದ ಮಾಹಿತಿ ನಮ್ಗೆ ಯಾರು ಕೂಡ ಇದುವರೆಗೂ ತಿಳಿದಿಲ್ಲ. ಏನು ನಿಜವಾದಂಥ ಮಾಹಿತಿ ಯಾರಿಗೂ ತಿಳಿದಿಲ್ಲ ಇದುವರೆಗೂ ಕೂಡ. ಈ ಒಂದು ತನಿಖೆಯನ್ನ ನಮ್ಮ ಶ್ರೀನಿವಾಸಪುರ ದಂಡಾಧಿಕಾರಿಗಳಿಗೆ ಈಗ ತಾನೇ ಮನವಿ ಪತ್ರವನ್ನು ನಾವು ಕೊಟ್ಟಿದ್ವಿ. ಏನು ಈ ವಿಚಾರ ಕುರಿತು ತನಿಖೆ ನಡೆಸ.